ಮುಸುಲನ ಗಂಡ, ಪುಂಡ ಜೈನರ ಗಂಡ, ನಾ ಅಂದವರ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಹಾಕಿ ಹಂಗಿಸಿದವರ ಗಂಡ, ರೊಕ್ಕ ಸೊಕ್ಕಿದವನ ಗಂಡ, ನಿಂದೆ ಆಡುವವನ ಗಂಡ, ಆದಿಗಂಡ, ಅನಾದಿಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಗಂಡ, ಮೂರು ಲೋಕದ ಗಂಡ, ಪುಂಡಿ ಪಚಾಲಕಿ ದೋಸ್ತ್ರೋ ದಿನ್ ಪಚಾಲಿ ಪಚಾಲಕಿ ದೋಸ್ತ್ರೋ ದಿನ್. ಜೈ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಜ್ಯೋತಿಷ ಪಂಚಾಂಗ ಮಿನಿಕಣಿಗಳಾತ ರೋಮಕರ್ಯ. ಹೊತ್ ಕೇಳೋರೆಲ್ಲ ಕತ್ಗಳಾತಾರ, ಸಿದ್ಧಾರ್ಥ ಕೇಳೋರೆಲ್ಲ ಗುದ್ದಾಡ್ ಸಹಿತ ರೋಮಕರ್ಯ. ಯಂತ್ರ ಮಂತ್ರಗಳೆಲ್ಲ ಅಂತ್ರ ಆಗೋತಾವ, ಹೇಳೋ ಕೇಳೋರೆಲ್ಲ ಹಾಳಾಗೋತಾರ. ಸತ್ಯವಂತರ ಸತ್ಯವು ನಿಲ್ತೈತಿ, ಉತ್ತಮರಿಗೆ ವ್ಯಾಗೋ ಬಂದಾವ, ಊಚರೆಲ್ಲ ನೀಚರಾಗ್ತಾರ ರೋಮಕರ್ಯ. ದಿನಗಳೆಲ್ಲ ಉಲ್ಟಾ ಆತಾವ. ಸತ್ಯ ಶರಣರು ಧರೆಗೈದು ಬರುವಾಗ ನಾನಾ ತರದ ಬಾಧೆಗಳು ಭವನಕ್ಕೆ ಐತರೋ ಮಕರ್ಯ. ನಾನಿ ಎಂಬುವ ಸಿದ್ಧರಿಗೆ ಬಂಧನ ಬರ್ತೈತಿ. ಉಂಡು ಊಟ ಕೊಂಡು ಕೂಲಿ ಕೇಳುತ್ತಾ ಬರುವ ಸಿದ್ದನಯ್ಯ. ವಿಭೂತಿ ಧರಿಸಿದವರ ಹಣೆ ಕೆತ್ತಿಸಿ ನೋಡೋನು, ಬಸವಾದಿ ಪ್ರಮಥರ ಭಸ್ಮವ ಕಂಡರೆ ಅಪ್ಪಿಕೊಳ್ಳುವನು. ಗುರು ಆದವನ್ಗೆ ಭೂಮಿ ಬೆಂಕಿ ನೀರಿನ ಲೆಕ್ಕ ಕೇಳುವನು, ಬ್ರಹ್ಮಚಾರಿಗಳಿಗೆ ಲಿಂಗದ ಆಚಾರ ಕೇಳುವನು, ಲಿಂಗ ಕಟ್ಟಿದವನ ಕೊರಳ ಕೊಯ್ಯೋನು, ಜನಿವಾರ ಹಾಕಿದವನ ಹೋಳು ಮಾಡುವನು, ರುದ್ರಾಕ್ಷಿ ಕಟ್ಟಿದವನ ನೇತ್ರ ತೆಗೆಯುವನು, ಕಲ್ಲ ದೇವರ ಲೆಕ್ಕ ಕೇಳುವನು, ಕಟ್ಟಿದ ಸಮಾಜ ಲೆಕ್ಕ ಕೇಳುವನು, ಉಗಿದ ಹಣದ ಲೆಕ್ಕ ಕೇಳುವನು, ಸುಟ್ಟು ಬೂದಿ ಲೆಕ್ಕ ಕೇಳ್ತಾನ. ಅಂತವ ಅಲ್ಲಿಲ್ಲದ ನಂತರ ಹುಡ್ಕ್ಯಾಡ್ಬೇಡ್ರಿ, ಅವ ಈಗ ಇಲ್ಲೇ ಕುಂತಾನ. ಬೋಲೋಕ್ ಪಚಾಕಿ ದೋಸ್ರೋ ಕಪಾಲಿ ಪಚಾಕಿ ದೋಸ್ರೋ
ಪುಂಡಿ ಪಚಾಲಿ ದಿನ್ ದೋಸ್ತರು ದಿನ್.
ಇಲ್ಲಿಗೆ ವರೆ ಇಲ್ಲಿಯವರೆಗೆ.